ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಪ್ರೀತಿಯ ಹತ್ತನೇ ತರಗತಿ ಮಕ್ಕಳೇ, ಇಂದಿನ ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ ಕೆಮ್ಮನೆ ಮೀಸೆ ಒತ್ತೆನೆ ಎಂಬ ಪದ್ಯಭಾಗದ ಒಂದು ಸರಳ ವಿವರಣೆಯೊಂದಿಗೆ ಸಾರಾಂಶವನ್ನು ತಿಳಿಸಲಿದ್ದೇನೆ. ಶೀರ್ಷಿಕೆ ಕೆಮ್ಮನೆ ಮೀಸೆ ಒತ್ತೆನೆ. ಕೆಮ್ಮನೆ ಅಂತಂದರೆ ಸುಮ್ಮನೆ ಎಂಬ ಅರ್ಥ. ಮೀಸೆ ಒತ್ತೆನೆ, ನಾನು ಸುಮ್ಮನೆ ಮೀಸೆಯನ್ನು ಹೊತ್ತಿದ್ದೇನೆಯೇ ಎಂದು ಪ್ರಶ್ನೆಯನ್ನು ಮಾಡುವ ರೀತಿಯಲ್ಲಿ ಈ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾರು ಈ ಮಾತನ್ನು ಹೇಳ್ತಾರೆ ಮತ್ತು ಯಾಕೆ ಈ ಮಾತನ್ನು ಹೇಳ್ತಾರೆ ಎಂಬುದರ ಹಿಂದಿನ ಒಂದು ಕಥೆಯನ್ನು ನಾವು ತಿಳಿಯಬೇಕಾಗಿದೆ. ಆ ಹಿಂದಿನ ಕಥೆ ತಿಳಿಯುವುದರ ಜೊತೆಗೆ ಈ ಪದ್ಯ ಭಾಗವನ್ನು ಬರೆದಿರುವಂತಹ ಮಹಾನ್ ಕವಿ ಆದಿಕವಿ ಪಂಪ. ಈ ಪಂಪನ ಪರಿಚಯವನ್ನು ನೋಡಿಕೊಂಡು ಅದರ ಹಿಂದಿನ ಕಥೆಗೆ ಹೋಗೋಣ ಬನ್ನಿ. ಈಗ ಪಂಪನ ಪರಿಚಯವನ್ನು ಮಾಡಿಕೊಳ್ಳೋಣ. ಪಂಪ ಮಹಾಕವಿ ಸಾವಿರದ ಶಕವರ್ಷ ಒಂಬೈನೂರ ಎರಡು ಈತನ ಕಾಲ. ವೆಂಗಿಮಂಡಲದ ವೆಂಗಿಪಳು ಎಂಬ ಅಗ್ರಹಾರದವರು. ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವಿನ ಸ್ಥಳವಾದ ವೆಂಗಿಪಳು ನಿಸರ್ಗ ಸೌಂದರ್ಯದ ತಾಣ. ಚಾಲುಕ್ಯರ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದ ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯಗಳ ಕರ್ತೃ. ವಿಕ್ರಮಾರ್ಜುನ ವಿಜಯ ಕಾವ್ಯಕ್ಕೆ ಪಂಪ ಭಾರತ ಎಂಬ ಮತ್ತೊಂದು ಹೆಸರು ಕೂಡ ಇದೆ. ಕಲಿಯೂ ಹಾಗೂ ಕವಿಯೂ ಆಗಿದ್ದ ಪಂಪ, ಕಲಿ ಅಂತಂದರೆ ಸೈನಿಕ ಮತ್ತು ಕವಿಯೂ ಕೂಡ ಆಗಿದ್ದ. ಯಾರ ಆಸ್ಥಾನದಲ್ಲಿ? ಚಾಲುಕ್ಯ ದೊರೆಯಾದಂತಹ ಅರಿಕೇಸರಿಯ ಆಸ್ಥಾನದಲ್ಲಿ ಆತ ಸೈನಿಕನಾಗಿದ್ದ, ಸೈನಿಕ ಮತ್ತು ಕವಿಯಾಗಿ ತನ್ನ ಕಾರ್ಯವನ್ನು ಮಾಡ್ತಾ ಇರ್ತಾನೆ. ರತ್ನತ್ರಯರಲ್ಲಿ ಒಬ್ಬ ಎಂದು ಎನಿಸಿಕೊಂಡಿದ್ದಾನೆ ನಮ್ಮ ಪಂಪ ಮಹಾಕವಿ. ಹಾಗೆಯೇ ಈತನಿಗಿರುವಂತಹ ಬಿರುದುಗಳೆಂದರೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಎಂಬ ಬಿರುದುಗಳನ್ನು ಪಡೆದಿದ್ದಾನೆ ಈ ನಮ್ಮ ಪಂಪ ಕವಿ. ಅದರ ಜೊತೆಗೆ ಆದಿಕವಿ ಎಂಬ ಬಿರುದು ಕೂಡ ಇವರಿಗೆ ಇರುವಂಥದ್ದು ನಾವು ಗಮನಿಸ್ತೀವಿ. ಆದಿ ಕವಿ, ಕನ್ನಡದ ಆದಿಕವಿ ಎಂದು ಕೂಡ ನಾವು ಈತನನ್ನು ಗುರುತಿಸ್ತೀವಿ. ಇದಿಷ್ಟು ಪಂಪ ಕವಿಯ ಪರಿಚಯ. ಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿರುವಂಥದ್ದು ಕಾಲ ಒಂಬೈನೂರ ಎರಡು, ಸ್ಥಳ ವೆಂಗಿಮಂಡಲದ ವೆಂಗಿಪ್ಪಳು. ಈತನು ಬರೆದಿರುವಂತಹ ಕೃತಿಗಳೆಂದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಂ. ಈ ವಿಕ್ರಮಾರ್ಜುನ ವಿಜಯಂಗೆ ಮತ್ತೊಂದು ಹೆಸರು ಪಂಪ ಭಾರತ. ಈತನಿಗಿರುವಂತಹ ಬಿರುದುಗಳು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ. ಅದ್ರ ಜೊತೆಗೆ ರತ್ನತ್ರಯರಲ್ಲಿ ಒಬ್ಬ ಎಂದು ಕೂಡ ಗುರುತಿಸಿದ್ದಾರೆ ಮತ್ತು ಕನ್ನಡದ ಆದಿಕವಿ ಅಂತಲೂ ನಾವು ಈತನನ್ನು ಗುರುತಿಸುತ್ತೇವೆ. ಇದಿಷ್ಟು ಪಂಪ ಮಹಾಕವಿಯ ಪರಿಚಯ. ಇದು ಅರ್ಥ ಆಯಿತು ಎಂದು ಭಾವಿಸುತ್ತೇನೆ. ಬನ್ನಿ ಈಗ ಕೆಮ್ಮನೆ ಮೀಸೆ ಒತ್ತೆನೆ ಎಂಬ ಮಾತನ್ನು ಯಾರು ಹೇಳಿದರು, ಯಾಕೆ ಹೇಳಿದರು ಎಂಬುದರ ಒಂದು ಹಿನ್ನೆಲೆ ಕಥೆಯನ್ನು ನಾವು ನೋಡ್ಕೊಂಡು ಬರೋಣ. ಮಹಾಭಾರತದಲ್ಲಿ ದ್ರೋಣ ಮತ್ತು ದ್ರುಪದರು ಇಬ್ಬರು ಕೂಡ ಸಹಪಾಠಿಗಳಾಗಿರ್ತಾರೆ. ದ್ರುಪದನು ತಾನು ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿದನು. ದ್ರೋಣನಿಗೆ ಬಡತನ ದೊರೆ ದೊರೆಕೊಂಡಿತು. ಈ ವೇಳೆಗೆ ದ್ರುಪದನು ರಾಜನಾಗಿರ್ತಾನೆ. ದ್ರುಪದನು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಆಡಿದ್ದ ಮಾತುಗಳನ್ನು ಜ್ಞಾಪಿಸಿಕೊಂಡು ಸಹಾಯವನ್ನು ನಿರೀಕ್ಷಿಸಿ ದ್ರುಪದನಲ್ಲಿಗೆ ಬಂದನು. ಆದರೆ ದ್ರುಪದನಿಗೆ ಅಧಿಕಾರದ ಮದ ಆವರಿಸಿತ್ತು. ದ್ರೋಣ ತನ್ನ ಸಹಪಾಠಿ ಎಂದೂ ಗುರುತಿಸದಾದನು. ಅವರಿಬ್ಬರಿಗೂ ನಡೆದ ಸಂಭಾಷಣೆಯನ್ನೇ ಇಲ್ಲಿ ಸಂಗ್ರಹಿಸಿಕೊಳ್ಳಲಾಗಿದೆ. ಯಾರು ಹೇಳ್ತಾರೆ ನಾನು ಸುಮ್ಮನೆ ಮೀಸೆ ಹೊತ್ತಿದ್ದೇನೆ ಅಂತಂದರೆ ದ್ರೋಣ ಈ ಮಾತನ್ನು ಹೇಳ್ತಾನೆ. ಬನ್ನಿ ಮಕ್ಕಳೇ, ಪದ್ಯಕ್ಕೆ ಹೋಗೋಣ. ದ್ರೋಣಂ ತನಗೆ ಬಡತನಂ ಅಡಸೆ ಅಶ್ವತ್ಥಾಮನನ್ ಒಡಗೊಂಡು ನಾಡಂ ನಾಡಂ ತೊಳಲ್ದು ಪರಶುರಾಮನ್ ಅಲ್ಲಿಗೆ ಬಂದಂ. ಅಂತೂ ವಲ್ಕಲ ಆವೃತ ಕಟಿತಟನುಂ ಆಗಿರ್ದ ಜಟಾಕಲಾಪನುಮಾಗಿ ತಪೋವನಕ್ಕೆ ಪೋಪ ಭಾರ್ಗವಂ ದ್ರವ್ಯರ್ಥಿಯಾಗಿ ಬಂದ ಕುಂಭ ಸಂಭವನಂ ಕಂಡು ಕನಕ ಪಾತ್ರಕ್ಕೆ ಉಪಾಯಂ ಇಲ್ಲ ಅಪ್ಪುದರೆಂ ಮೃತ್ಪಾತ್ರದೊಳ್ ಅರ್ಘ್ಯಂ ಎತ್ತಿ ಪೂಜಿಸಿ. ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ದ್ರೋಣ ಮದುವೆ ಮಾಡಿಕೊಂಡ. ಅಶ್ವತ್ಥಾಮನೆಂಬ ಮಗನನ್ನು ಪಡೆದ. ಉದ್ಯೋಗವಿಲ್ಲದೆ ಸಂಸಾರವನ್ನು ಸಾಕಲು ಕಷ್ಟಪಟ್ಟ. ಬಡತನ ಕಾಡಿತು. ಮಗನೊಂದಿಗೆ ಊರೂರು ಸುತ್ತಿದ. ಕ್ಷತ್ರಿಯರನ್ನು ಎದುರಿಸಿಕೊಂಡು ಅವರ ರಾಜ್ಯವನ್ನು ಪಡೆದಿರುವ ಪರಶುರಾಮನ ಸಹಾಯ ಪಡೆಯಲೆಂದು ಮಗನೊಡನೆ ಬಂದ. ಆದರೆ ಆಗಲೇ ಪರಶುರಾಮ ಎಲ್ಲವನ್ನೂ ದಾನ ಮಾಡಿ ತಪಸ್ಸಿಗೆ ಹೋಗಲು ಸಿದ್ಧನಾಗಿದ್ದ. ಅವನ ಬಳಿ ಏನೂ ಉಳಿದಿರಲಿಲ್ಲ. ಆಗ ದ್ರೋಣ ಅಂತಹ ಸಂದರ್ಭದಲ್ಲಿ ಪರಶುರಾಮನ ಬಳಿಗೆ ಹೇಗೆ ಹೋಗ್ತಾನೆ ಅಂತಂದರೆ, ದ್ರೋಣನಿಗೆ ಬಡತನ ಉಂಟಾಗಿ ಅಶ್ವತ್ಥಾಮನೊಡಗೊಂಡು ನಾಡಂ ನಾಡಂ ತೊಳಲ್ದು ಎಲ್ಲ ಪಟ್ಟಣಗಳನ್ನು ಸುತ್ತಾಡಿಕೊಂಡು ಕೊನೆಗೆ ಪರಶುರಾಮನಲ್ಲಿಗೆ ಬರ್ತಾನೆ. ಆಗ ನಾರು ಮಡಿಯನ್ನುಟ್ಟು ಜಟಾಧಾರಿಯಾಗಿ ತಪೋವನಕ್ಕೆ ಹೋಗಲು ಸಿದ್ಧನಾಗಿದ್ದ ಪರಶುರಾಮನು ಸಂಪತ್ತಿನ ಅಪೇಕ್ಷೆಯಿಂದ ಬಂದ ದ್ರೋಣನನ್ನು ನೋಡಿದನು. ದ್ರೋಣನನ್ನು ನೋಡಿದಾಗ ದ್ರವ್ಯಾರ್ಥಿಯಾಗಿ ಬಂದಿರ್ತಾನೆ. ಕುಂಭ ಸಂಭವ ಅಂತಂದರೆ ಕುಂಭದಲ್ಲಿ ಹುಟ್ಟಿದವನು ಎಂದು ಆತನನ್ನು ಕಂಡು ಕನಕ ಪಾತ್ರಕ್ಕೆ ಉಪಾಯ ಇಲ್ಲದರಿಂದ, ಕನಕ ಅಂದರೆ ಬಂಗಾರದ ಪಾತ್ರೆ, ಕನಕ ಪಾತ್ರಕ್ಕೆ ಆತನ ಹತ್ರ ಬಂಗಾರದ ಪಾತ್ರ ಪಾತ್ರೆ ಇರಲಿಲ್ಲ. ಹಾಗಾಗಿ ಮೃತ್ ಪಾತ್ರದೋಳ್ ಮಣ್ಣಿನ ಪಾತ್ರದ ಪಾತ್ರೆಯಲ್ಲಿ ಅರ್ಘ್ಯಂ ಎತ್ತಿ ಕಾಲನ್ನು ತೊಳೆದುಕೊಳ್ಳಲು ಆತನಿಗೆ ನೀರನ್ನು ಕೊಟ್ಟು ಪೂಜಿಸ್ತಾನೆ. ಎಲ್ಲವನ್ನು ದಾನ ಮಾಡಿರುವ ಸಂದರ್ಭದಲ್ಲಿ ಏನೂ ಇಲ್ಲ ಇರುವುದಿಲ್ಲ. ಅದನ್ನು ಈಗ ಪರಶುರಾಮ ದ್ರೋಣನಿಗೆ ಹೇಳ್ತಾನೆ ನೋಡಿ. ಯಾವ ರೀತಿ ಹೇಳ್ತಾನೆ, ಪದ ವಿಂಗಡಣೆಯನ್ನು ಮಾಡಿ ನಾನು ಓದ್ತೀನಿ ನೋಡಿ ಮಕ್ಕಳು. ಇಲ್ಲಿ ಒಡೆಯವ ಒಡವೆಯನ್ ಅರ್ತಿಗೆ ಇತ್ತೇನ್, ಅವನೀತಳಮಂ ಗುರಿಗೆ ಇತ್ತೇನ್, ಈಗಳ್ ಒಂದು ಅಡಿಕೆಯುಂ ಇಲ್ಲ ಕೈಯೊಳ್ ಎರೆದಂ ಶ್ರುತಪಾರಾಗನ್ ಎಂತು ಸಂತಸಂ ಬಡಿಸುವೆನ್. ಇನ್ನು ಇದೊಂದು ಧನುರ್ವಿರ್ದುದು, ದಿವ್ಯ ಶರಾಳಿ ಇರ್ದುದು ಇಲ್ಲ ಒಡಮೆ ಸಮಂತು ಪೆಳ್ ಅವರೊಳ್ ಆವುದನ್ ಈವುದೋ ಕುಂಭ ಸಂಭವಂ. ಈ ಪ್ಯಾರದ ಅರ್ಥವನ್ನು ನಾವು ಅಥವಾ ಸಾರಾಂಶವನ್ನು ನಾವು ನೋಡೋದಾದರೆ, ಐಶ್ವರ್ಯವನ್ನು ಬೇಡಿದವರಿಗೆ ಕೊಟ್ಟೆ, ಭೂಮಿಯನ್ನು ಗುರುವಿಗೆ ಇತ್ತೆ, ಈಗ ನನ್ನ ಕೈಯಲ್ಲಿ ಒಂದು ಅಡಿಕೆಯೂ ಇಲ್ಲ. ನಾನು ಈಗ ಈ ಶಾಸ್ತ್ರ ಪಾರಂಗತನನ್ನು, ಅಂದರೆ ಇಲ್ಲಿ ವಿದ್ವಾಂಸನನ್ನು, ಪಂಡಿತನನ್ನು ಹೇಗೆ ಸಂತೋಷಪಡಿಸಲಿ? ಇನ್ನು ನನ್ನಲ್ಲಿ ಇದು ಒಂದು ಬಿಲ್ಲಿದೆ, ಒಂದೇ ಒಂದು ಬಿಲ್ ಇದೆ, ಅಷ್ಟೇ ಅಲ್ಲ ಶ್ರೇಷ್ಠ ಬಾಣಗಳ ಸಮೂಹವೇ ಇದೆ, ಬೇರೆ ಐಶ್ವರ್ಯವೇನೂ ಇಲ್ಲ. ದ್ರೋಣ, ಇವುಗಳಲ್ಲಿ ನಿನಗೆ ಯಾವುದನ್ನು ಕೊಡಲಿ, ಚೆನ್ನಾಗಿ ಯೋಚನೆ ಮಾಡಿ ಹೇಳು ಎಂದು ಇಲ್ಲಿ ಪರಶುರಾಮ ದ್ರೋಣನಿಗೆ ಕೇಳುತ್ತಾನೆ. ಅದನ್ನು ಕೇಳಿದಂತಹ ದ್ರೋಣ ಏನು ಮಾಡ್ತಾನೆ ನೋಡಿ, ಏ ಯಾವ ರೀತಿ ಉತ್ತರವನ್ನು ಕೊಡ್ತಾನೆ. ಎಂಬುದಂ ದ್ರೋಣನ್ ಎನಗೆ ವಿದ್ಯಾಧನಮೇ ಧನಂ ಅಪ್ಪುದರಿಂ ದಿವ್ಯಸ್ತ್ರಗಳಂ ದಯಗೆಯುವುದು ಎನೆ ವಾರಣ ವಾಯವ್ಯ ಆಗ್ನೇಯ ಪೌರಂದರ ಆದಿ ಪ್ರಧಾನ ಅಸ್ತ್ರಗಳಂ ಕುಡೆಕೊಂಡು ಪರಶುರಾಮನನ್ ಬೀಳ್ಕೊಂಡು ತನ್ನ ಒಡನಾಡಿಯಪ್ಪ ಕೆಳೆಯಂ ದ್ರುಪದಂ ಛತ್ರಾವತಿಯೋಳ್ ಅರಸುಗೈದಪ್ಪನ್ ಎಂದು ಕೇಳ್ದು ಆ ಪೊಳಲ್ಗೆ ಬಂದು ಒಂದು ದ್ರುಪದನ ಅರಮನೆಯ ಬಾಗಿಲೊಳ್ ನಿಂದು ಪಡಿಯರನಂ ಕರೆದು ನಿಮ್ಮೊಡನೆ ಆಡಿದ ಕೆಳೆಯಂ ದ್ರೋಣನ್ ಎಂಬ ಪಾರ್ವಂ ಬಂದನ್ ಎಂದು ನಿಮ್ಮ ಅರಸಂಗೆ ಅರಿಯ ಪೇಳ್ ಎಂಬುದಂ ಆತನ್ ಮಾಳ್ಕೆಯೊಳೆ ಬಂದು ಅರಿಪುವುದುಂ ದ್ರುಪದಂ ರಾಜ್ಯ ಮದಿರಾ ಮದೋನ್ಮತ್ತನುಂ ಗರ್ವಗ್ರಹ ವ್ಯಗ್ರ ಚಿತ್ತನುಂ ಆಗಿ ಮೇಗಿಲ್ಲದೆ ಯಾವ ರೀತಿ ವರ್ತಿಸ್ತಾನೆ ನೋಡಿ. ಇಲ್ಲಿ ಬಹಳ ಅದ್ಭುತವಾಗಿ ಇಲ್ಲಿ ಪಂಪ ರಚನೆ ಮಾಡ್ತಾ ಹೋಗ್ತಾರೆ. ಯಾವ ರೀತಿ ದ್ರುಪದನ ಅಹಂಕಾರ ಯಾವ ರೀತಿ ಇತ್ತು ಎಂಬುದನ್ನು ಈ ವಚನದಲ್ಲಿ ನಮಗೆ ತಿಳಿಸ್ತಾರೆ. ಪರಶುರಾಮನು ನೀನು ಯಾವುದು ಬೇಕು ಎಂದು ಚೆನ್ನಾಗಿ ಯೋಚನೆ ಮಾಡು ಎಂದು ಕೇಳಿದಾಗ ಅದಕ್ಕೆ ತಕ್ಕಂತೆ ಎಂಬುದಂ ಎಂದು ಹೇಳಲು ದ್ರೋಣನು ನನಗೆ ವಿದ್ಯಾಧನವೇ ವಿದ್ಯಾಧನವೇ ಸಂಪತ್ತಾಗಿರುವುದರಿಂದ ದಿವ್ಯಾಸ್ತ್ರಗಳನ್ನೇ ದಯಮಾಡಿ ಕೊಡಿ ಎಂದು ಕೇಳ್ತಾನೆ. ಆಗ ಪರಶುರಾಮ ಯಾವ ಯಾವ ಅಸ್ತ್ರಗಳನ್ನು ಕೊಡ್ತಾನೆ ಅಂತಂದರೆ ವಾರಣ, ವಾಯವ್ಯ, ಆಗ್ನೇಯ, ಪೌರಂದರ ಮೊದಲಾದ ಮುಖ್ಯ ಅಸ್ತ್ರಗಳನ್ನು ಕೊಡಲು ಅದನ್ನು ಸ್ವೀಕರಿಸಿಕೊಂಡು ಪರಶುರಾಮನ ಅಪ್ಪಣೆಯನ್ನು ಪಡೆದು ಬೀಳ್ಕೊಂಡು ಹೊರಟನು. ತನ್ನ ಜೊತೆನಾಡಿ ಜೊತೆಗಾರ ಗೆಳೆಯನಾದ ದ್ರುಪದಮಂ ಛತ್ರಾವತಿ ಎಂಬ ದೇಶದಲ್ಲಿ ರಾಜನಾಗಿರುವನು ಎಂದು ಕೇಳಿದು ಆ ಪಟ್ಟಣಕ್ಕೆ ಬಂದನು. ದ್ರುಪದನ ಅರಮನೆಯ ಬಾಗಿಲಲ್ಲಿ ನಿಂತುಕೊಂಡು ಪಡಿಯರಣಂ ಅಥವಾ ದ್ವಾರಪಾಲಕನನ್ನು ಕರೆದು, ನಿಮ್ಮೊಡನಾಡಿ ನಿಮ್ಮ ರಾಜನ ಜೊತೆ ಆಡಿದ ಕೆಳೆಯಂ, ಜೊತೆಯಲ್ಲಿ ಆಟವಾಡಿದ ಜೊತೆಗಾರ ಬಂದಿದ್ದಾನೆ. ಯಾರು ಅಂತಂದರೆ ದ್ರೋಣನೆಂಬ ಜೊತೆಗಾರ ಬ್ರಾಹ್ಮಣ ಬಂದಿದ್ದಾನೆ ಎಂದು ಹೇಳು ಎಂದನು ದ್ರುಪದ ದ್ರೋಣಾಚಾರ್ಯ. ಆಗ ಅವನು ಆ ಮಾತುಗಳನ್ನು ಅದೇ ರೀತಿಯಲ್ಲಿ ವಿಜ್ಞಾಪಿಸಿದಾಗ ರಾಜ್ಯವೆಂಬ ಸುರಪಾನದಿಂದ ಹುಚ್ಚನಾದ, ಗರ್ವವೆಂಬ ಗ್ರಹದಿಂದ ಪೀಡಿತನಾದ ಮನಸ್ಸುಳ್ಳ ಗರ್ವವೆಂಬ ಗ್ರಹದಿಂದ ಪೀಡಿತನಾದ ಮನಸ್ಸುಳ್ಳ ದ್ರುಪದನು ಉತ್ತಮತನವಿಲ್ಲದೆ, ಮೇಗಿಲ್ಲದಂತಂದರೆ ಸರಿಯಾಗಿ ವರ್ತನೆ ಮಾಡದೇನೆ ಆತ ಯಾವ ರೀತಿ ಉತ್ತರವನ್ನು ಕೊಡ್ತಾನೆ ಅಂತಂದರೆ ಆ ಪಡಿಯರನಿಗೆ, ಅಂತು ಎಂಬನ್ ಆರ್ಗೆ ಪಿರಿದುಂ ಭ್ರಾಂತು ದಲೇಂ ದ್ರೋಣನ್ ಎಂಬನ್ ಏಂ ಪಾರ್ವನೆ ಪೇಳ್ ಎಂತು ಎನಗೆ ಕೆಳೆಯನೆ ನೂಂಕು ಅಂತಪ್ಪನನ್ ಅರಿಯನ್ ಎಂದು ಸಭೆಯೊಳ್ ನುಡಿದಂ. ಯಾವ ರೀತಿ ಹೇಳ್ತಾನೆ ಅವಾಗ ದ್ರುಪದ ದ್ರುಪದನು ಈಗಾಗಲೇ ಅವನಿಗೆ ಅಹಂಕಾರ ಜಾಸ್ತಿ ಆಗಿರ್ತದೆ, ಗರ್ವ ಇರ್ತದೆ. ಆ ಗರ್ವದಿಂದ ಹಿಂದೆ ದ್ರೋಣ ಮತ್ತು ದ್ರುಪದ ಇಬ್ಬರೂ ಕೂಡ ಸ್ನೇಹಿತರು ಎಂಬುದನ್ನು ಕೂಡ ಮರೆತು ಬಿಟ್ಟು ಆತ ಈ ರೀತಿ ಗರ್ವವಾಗಿ ಉತ್ತರ ಕೊಡ್ತಾನೆ. ಯಾವ ರೀತಿ ಅಂತಂದರೆ ನೋಡಿ, ಇದರ ಸಾರಾಂಶ.
ಹಾಗೆಂದು ಯಾರಿಗೆ ಹೇಳುವನೋ ಅವನಿಗೆ ಮಹಾ ಹುಚ್ಚಿರಬೇಕು. ದ್ರೋಣ ಎನ್ನುವನನು ಬ್ರಾಹ್ಮಣನೇ, ಅವನು ನನಗೆ ಹೇಗೆ ಗೆಳೆಯನು? ಅಂತವನು ನನಗೆ ಗೊತ್ತಿಲ್ಲ, ಅವನನ್ನು ಅತ್ತ ತಳ್ಳು ಎಂದು ದ್ರುಪದನು ಸಭೆಯಲ್ಲಿ ಹೇಳಿದನು. ಪಡಿಯರ ಏನು ಮಾಡ್ತಾನೆ ಅಲ್ಲಿಂದ ಅಂದರೆ, ದ್ವಾರದಲ್ಲಿ ಬಂದು ದ್ವಾರದಲ್ಲಿ ನಿಂತಿರುವಂತಹ ದ್ರೋಣಾಚಾರ್ಯನ ಬಳಿ ಬಂದು ಈ ರೀತಿ ವಚನದ ಮೂಲಕ ಹೇಳ್ತಾನೆ ನೋಡಿ ಮಕ್ಕಳೇ. ಅಂತೂ ನುಡಿದುದಂ ಪಡಿಯರಂ ಬಂದು ಆ ಮಾಳ್ಕೆಯೋಳ್ ಅರಿಪೆ ದ್ರೋಣನ್ ಒತ್ತಂಬರದಿಂ ಒಳಗಂಪಕ್ಕು ದ್ರುಪದನಂ ಕಂಡು. ಇದರ ಸಾರಾಂಶ, ಅಂತೂ ಅವನು ಹಾಗೆ ಹೇಳಿದುದನ್ನು ದ್ವಾರಪಾಲಕನು ದ್ರೋಣನಿಗೆ ಅದೇ ರೀತಿಯಲ್ಲಿ ಹೇಳಿದಾಗ ದ್ರೋಣನು ಬಲಾತ್ಕಾರದಿಂದ ಒಳಗೆ ಪ್ರವೇಶಿಸಿ ದ್ರುಪದನನ್ನು ನೋಡ್ತಾನೆ. ಆ ಪಡಿಯರನನ್ನು ಪಕ್ಕಕ್ಕೆ ತಳ್ಳಿ ಬಲಾತ್ಕಾರದಿಂದ ಒಳಗಡೆ ರಾಜಸಭೆಯಲ್ಲಿ ಕೂತಿರುವಾಗ ಅಲ್ಲಿಗೆ ನುಗ್ಗಿ ಹೇ ಅವನನ್ನು ನೋಡಿ ಈ ರೀತಿ ಹೇಳ್ತಾನೆ. ಏನಂತ ಹೇಳ್ತಾನೆ ನೋಡಿ ಮಕ್ಕಳೇ, ಯಾವ ರೀತಿ ಹೇಳ್ತಾನೆ. ಅರಿಯಿರೆ ನೀಮುಂ ಆಮುಂ ಒಡನೆ ಓದಿದೆವು ಎಂಬುದನ್ ಅಣ್ಣ ನಿನ್ನನ್ ಆನ್ ಅರಿಯನ್ ಅದೆಲ್ಲಿ ಕಂಡಿಯೋ ಮಹಿಪತಿಗಂ ದ್ವಿಜವಂಶಜಂಗಂ ಏತರ ಕೆಳೆ ಇಂತು ನಾನಿ ನಾನಿಲಿಗರ್ ಅಪ್ಪ ಅಪ್ಪರೆ ಮಾನಸರ್ ಎಂಬ ಮಾತುಗಳ್ ನೆರೆಗೊಳೆ ಕುಂಭ ಸಂಭವನನ್ ಆ ದ್ರುಪದ ಕಡುಸಿಗ್ಗು ಮಾಡಿದ. ನೋಡಿ ಯಾವ ರೀತಿ ಆತ ವರ್ತನೆ ಮಾಡ್ತಾನೆ ಅಂತಂದರೆ, ಇದರ ಸಾರಾಂಶವನ್ನು ಮಾಡಿದ್ರೆ, ಅಣ್ಣ ನೀನು ನಾನು ಜೊತೆಯಲ್ಲಿ ಓದಿದ್ದನ್ನು ನೀನು ತಿಳಿದಿಲ್ಲವೇ ಎನ್ನಲು ನಿನ್ನ ಪರಿಚಯ ನನಗಿಲ್ಲ. ಇಷ್ಟಿಗೂ ರಾಜನಿಗೂ ಬ್ರಾಹ್ಮಣನಿಗೂ ಅದೆಲ್ಲಿಯ ಗೆಳೆತನ? ನೀನು ಅದನ್ನು ಎಲ್ಲಿ ನೀನು ಅದನ್ನು ಎಲ್ಲಿ ನೋಡಿದೆಯೋ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎನ್ನುವಂತಹ ಚುಚ್ಚು ನುಡಿಗಳಿಂದ ದ್ರುಪದನು ದ್ರೋಣನಿಗೆ ಬಹಳ ಬಹಳ ಅವಮಾನವನ್ನು ಮಾಡ್ತಾನೆ, ಕಡುಸಿಗ್ಗು ಮಾಡ್ತಾನೆ. ಅದನ್ನು ಕೇಳಿದಂತಹ ದ್ರೋಣಾಚಾರ್ಯ ಅಲ್ಲೇ ನಿಂತಿರುತ್ತಾನೆ. ಆಗ ದ್ರೋಣಾಚಾರ್ಯನನ್ನು ಕುರಿತು ಮತ್ತೆ ಈ ರೀತಿ ಹೇಳ್ತಾನೆ. ಅಂತು ಮಾಡುವುದಂ ಅಲ್ಲದೆ ಈ ನಾಣಿಲಿ ಪಾರ್ವನನ್ ಎಳೆದು ಕಳೆಯಂ ಎಂಬುದಂ ದ್ರೋಣನ್ ಇಂತೆಂದಂ. ನೋಡು, ಇದರ ಸಾರಾಂಶವನ್ನು ನೋಡಿದ್ರೆ ಹೀಗೆ ಅವಮಾನಿಸುವುದಲ್ಲದೆ ಈ ನಾಚಿಕೆಗೆಟ್ಟ, ನಾಣಿಲಿ ಅಂತಂದರೆ ನಾಚಿಕೆಗೆಟ್ಟವನು, ನಾಚಿಕೆಗೆಟ್ಟ ಬ್ರಾಹ್ಮಣನನ್ನು ಹೊರಕ್ಕೆ ತಳ್ಳಿ ಎಂದಾಗ ದ್ರೋಣನು ಈ ರೀತಿ ಉತ್ತರವನ್ನು ಕೊಡ್ತಾನೆ. ಯಾವ ರೀತಿ ಹೇಳ್ತಾನೆ ನೋಡಿ, ಬಹಳ ಅದ್ಭುತವಾಗಿದೆ ಈ ಪ್ಯಾರ.
ಎಂದು ಸ ಕ್ಷಮೆ ಇರಲಿ. ನುಡಿ ತಡವಪ್ಪುದು ಒಂದು ಮಗದೊಳ್ ಮರುಕಂ ದೊರೆಕೊಳ್ಳುವುದು ಒಂದು ನಾಣ್ಗೆ ಎಡೆಗೊಡದೆ ಇರ್ಪುದು ಒಂದು ನುಡಿಗಳ್ ಮೊರೆಯಂ ಮರೆಯಿಪ್ಪುದು ಒಂದು ಕಳ್ ಕುಡಿದವರ್ ಅಂದಂ ಇಂತು ಸಿರಿಸಾರ್ತರೆ ಸಾರ್ವುದು ಅದರ್ಕೆ ಸಂದೆಯಂ ಬಡದೆ ಜಲಕ್ಕನೆ ಈಗಳ್ ಅರಿದಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ ಎಂದು ಸೈರಿಸದೆ. ನೋಡಿ ಯಾವ ರೀತಿ ಉತ್ತರವನ್ನು ಕೊಡ್ತಾನೆ ದ್ರುಪದನಿಗೆ ಅಂತಂದರೆ ದ್ರೋಣಾಚಾರ್ಯ, ಮಾತು ತಡವರಿಸುವುದು, ಮುಖದಲ್ಲಿ ವಕ್ರಚೇಷ್ಟೆ ತೋರುವುದು, ಮಾತುಗಳು ನಾಚಿಕೆ ಇಲ್ಲದಾಗುವವು, ಬಾಂಧವ್ಯವನ್ನು ಮರೆತ ಮಾತುಗಳು, ಇವೆಲ್ಲವೂ ಮದ್ಯಪಾನ ಮಾಡಿದವರ ಕಲ್ ಕುಡಿದವರ್ ಅಂದರೆ ಇವೆಲ್ಲವೂ ಮದ್ಯಪಾನ ಮಾಡಿದವರ ರೀತಿಯಾಗಿವೆ. ಹಾಗೆಯೇ ಸಂಪತ್ತು ಒದಗಿ ಬಂದರೆ ಇವು ಬರುವವು. ಅದರಿಂದ ಲಕ್ಷ್ಮಿಯು ಮದ್ಯದೊಡನೆ ಜನಿಸಿದಳು ಎನ್ನುವುದನ್ನು ನಿಸ್ಸಂಶಯವಾಗಿ ಸ್ಪಷ್ಟವಾಗಿ ನಾನೀಗ ತಿಳಿದುಕೊಂಡೆ ಎಂದು ಸೈರಿಸದೆ ಎಂದು ಅಷ್ಟಕ್ಕೆ ಸಹಿಸಲಾಗದೆ ಮತ್ತೆ ಮುಂದುವರಿಸ್ತಾನೆ. ಏನಂತ ಹೇಳ್ತಾನೆ ಅಂತಂದರೆ ನೋಡಿ ಮಕ್ಕಳೇ, ಈಗ ಕೊನೆಯ ಪ್ಯಾರ. ಖಳನೊಳವಿಂಗೆ ತಪ್ಪೆ ವರಂ ಎಂಬ ಓಳ್ ಆಂಬರಂ ಉಂಟೆ ನಿನ್ನದೊಂದು ಅಳವು ಒಡನೆ ಓದಿದ ಒಂದು ಬೆರಗೆಂಗೆ ಕೊಲಲ್ಕೆ ಎನಗೆ ಆಗದೆ ಈ ಸಭಾವಳಿಯದೋಳ್ ಎನ್ನನ್ ಏಳಿಸಿದ ನಿನ್ನನ್ ಆನಾಕುಳಂ ಎನ್ನ ಚಟ್ಟರಿಂ ತಳಬೆಳಗಾಗೆ ಕಟ್ಟಿಸದೆ ಮಾಂದೊಡೆ ಕೆಮ್ಮನೆ ಮೀಸೆ ಒತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ದುಷ್ಟ ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ, ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂದು ಒಂದೇ ಒಂದು ಕಾರಣದಿಂದ ನಿನ್ನನ್ನು ನಾನು ಕೊಲ್ಲಲಾರೆ. ಈ ಸಭಾಭವನದಲ್ಲಿ ನನ್ನನ್ನು ಹೀಯಾಳಿಸಿದ, ಗೇಲಿ ಮಾಡಿದ ಅಥವಾ ಅವಮಾನಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಗಾಬರಿಗೊಳ್ಳುವಂತೆ ಅನಾಯಾಸವಾಗಿ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವೆನಿಸುತ್ತದೆ ಎಂದು ಆ ಸಂದರ್ಭದಲ್ಲಿ ದ್ರೋಣಾಚಾರ್ಯ ಅಲ್ಲಿ ಶಪಥವನ್ನು ಮಾಡ್ತಾನೆ. ಹೀಗೆ ದ್ರೋಣನ ಶಪಥ ಹೇಗಿದೆ, ಮುಂದೆ ಆತ ಏನು ಮಾಡ್ತಾನಪ್ಪ ಅಂತಂದರೆ ಪಾಂಡವರಿಗೆ ಗುರುಗಳಾಗಿ, ಪಾಂಡವರು ಮತ್ತು ಕೌರವರಿಗೆ ಗುರುಗಳಾಗಿ ಹೋಗಿ ತನ್ನ ಶಿಷ್ಯರನ್ನು ಪ್ರಚಂಡ ಬಿಲ್ವಿದ್ಯೆಗಾರರನ್ನಾಗಿ ಮಾಡಿ ಕೊನೆಗೆ ಅರ್ಜುನ ಹೋಗಿ ದ್ರುಪದನನ್ನು ಆತನಿಗೆ ಆತನನ್ನು ಬಂಧಿಸಿ ತನ್ನ ಗುರುಗಳ ಬಳಿ ತಂದಿಡ್ತಾನೆ. ಅಂತಹ ಒಂದು ತನ್ನ ತನ್ನ ಪ್ರತಿಜ್ಞೆಯನ್ನು ಆ ರೀತಿಯಲ್ಲಿ ಈಡೇರಿಸಿಕೊಳ್ತಾನೆ ದ್ರೋಣಾಚಾರ್ಯ. ಇದರಿಂದ ನಮಗೆ ಗೊತ್ತಾಗುವುದು ಅಥವಾ ನಾವು ತಿಳಿದುಕೊಳ್ಳಬೇಕಾದಂತಹ ಮೌಲ್ಯ ಏನು ಅಂತಂದರೆ ಮಕ್ಕಳೇ, ನಾವು ಮೊದಲು ಯಾವ ರೀತಿ ಗೆಳೆತನದಿಂದ ಇರ್ತೀವೋ ಕೊನೆಯವರೆಗೂ ಕೂಡ ಜೀವನ ಪರ್ಯಂತ ನಾವು ಅದೇ ಗೆಳೆತನವನ್ನು ಮುಂದುವರ್ಸ್ಕೊಂಡು ಬರಬೇಕು. ನಮಗೆ ಹಣ ಬಂದಾಗ, ಅಧಿಕಾರ ಬಂದಾಗ ಯಾವುದೇ ಕಾರಣಕ್ಕೂ ನಾವು ಗೆಳೆತನವನ್ನು ಮರೆಯಬಾರದು. ಗೆಳೆತನಕ್ಕೆ ನಾವು ಗೌರವವನ್ನು ಕೊಡಬೇಕೇ ಹೊರತು ಅವಮಾನವನ್ನು ಮಾಡಬಾರದು ಎಂಬ ಒಂದು ಮೌಲ್ಯ ಈ ಪದ್ಯ ಭಾಗದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಬಹಳ ಅದ್ಭುತವಾಗಿ ಬರೆದಿದ್ದಾರೆ ಬರೆದಿದ್ದಾರೆ ನಮ್ಮ ಪಂಪ ಮಹಾಕವಿ ಹಳಗನ್ನಡದಲ್ಲಿ. ಇದಿಷ್ಟು ಈ ವಿಡಿಯೋದಲ್ಲಿ ಆಗಿತ್ತು ಮಕ್ಕಳೇ. ಈ ವಿಡಿಯೋ ತಮಗೆ, ಈ ಪದ್ಯ ಭಾಗ ತಮಗೆ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಪದ್ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನನ್ನ ಚಾನಲನ್ನು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಅದರಲ್ಲೂ ಕೂಡ ಈ ವಿಡಿಯೋವನ್ನು ಹಾಕ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.